ನಾನು ಪ್ರಾರಂಭದಲ್ಲಿ ಬರುವಾಗ ಮಹಾದ್ವಾರವನ್ನು ನೋಡಿದಾಗ ಬಲಭಾಗದಲ್ಲಿ ರಾಷ್ಟ್ರಪಿತ ಗಾಂಧೀಜಿಯವರು, ಎಡಭಾಗದ ದ್ವಾರದ ಬಳಿ ಪೂಜ್ಯ ಕಾವಂದರ ಭಾವಚಿತ್ರಗಳಿತ್ತು. ನನಗಾಗ ಅನಿಸಿತ್ತು, ಬಹಳ ಅರ್ಥಪೂರ್ಣವಾದ ಒಂದು ಮಹಾದ್ವಾರ. ಆ ಮಹಾದ್ವಾರದಿಂದ ಒಳಗೆ ನಾವು ನಡ್ಕೊಂಡು ಹೋಗಿ ನಮ್ಮ ಬದುಕನ್ನು ಪುನೀತ ಮಾಡಿಕೊಳ್ಬೋದು. ಯಾಕಂದರೆ ರಾಷ್ಟ್ರಪಿತರು ಅನೇಕ ಕನಸುಗಳನ್ನ ಕಂಡರು, ಧರ್ಮಾಧಿಕಾರಿಗಳು ಆ ಕನಸುಗಳನ್ನ ನನಸು ಮಾಡಿದರು. ಬಹಳ ಆಶ್ಚರ್ಯ ಅಂದರೆ ಒಂದೊಂದು ರಾಷ್ಟ್ರಪಿತರ ಕಲ್ಪನೆಗಳು ಪೂಜ್ಯರ ಕಾರ್ಯಕ್ರಮವಾಗಿ ಇವತ್ತು ರಾಜ್ಯ ದೇಶಾದ್ಯಂತ ಹಬ್ಬಿದೆ. ಧರ್ಮಸ್ಥಳದಲ್ಲಿ ಪೂಜ್ಯರು ತಾಳೆಗರಿಯ ಸಂಗ್ರಹದ ಒಂದು ಗ್ರಂಥಾಲಯ ಮಾಡಿದ್ದಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿದೆ, 4000ದಿಂದ 5000ದಷ್ಟು ತಾಳೆಗರಿಗಳಿದೆ. ಬಹಳ ಶ್ರೇಷ್ಠವಾದ ಒಂದು ಲೈಬ್ರರಿ ಅದು. ಅಲ್ಲಿ ಮಹಾತ್ಮ ಗಾಂಧೀಜಿಯವರು 1933ರಲ್ಲಿ ಒಂದು ಯಂಗ್ ಇಂಡಿಯಾ ಅಂತ ಹೇಳಿ ಒಂದು ನ್ಯೂಸ್ ಪೇಪರ್ನ ಪ್ರಾರಂಭ ಮಾಡಿದರು ಭಾರತ ದೇಶದಲ್ಲಿ. ಅದರ ಮೂಲ ಪ್ರತಿಯಿಂದ ಹಿಡಿದು ಎಲ್ಲ ಪ್ರತಿಗಳನ್ನು ಪೂಜ್ಯರು ಸಂಗ್ರಹ ಮಾಡಿಟ್ಟಿದ್ದಾರೆ. ಯಾವುದೇ ಗಣ್ಯ ವ್ಯಕ್ತಿಗಳು ಬಂದಾಗ ಒಮ್ಮೆ ಆ ಯಂಗ್ ಇಂಡಿಯಾವನ್ನು ತಿರುವಿಗಿ ಅದರಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಪಾಯಿಂಟನ್ನು ಪೂಜ್ಯರು ನೋಟ್ ಮಾಡಿ ಅವ್ರಿಗೆ ತಿಳಿಸ್ತಾ ಇದ್ರು. ಅಂದರೆ ಮಹಾತ್ಮ ಗಾಂಧೀಜಿಯವರ ಒಂದು ಆಶಯಗಳನ್ನು ಎಷ್ಟರ ಮಟ್ಟಿಗೆ ಪೂಜ್ಯರು ಅರ್ಥ ಮಾಡ್ಕೊಂಡಿದ್ರು, ಅದರ ಮಹತ್ವ ಮತ್ತು ಅದರ ಪ್ರಸ್ತುತೆಯನ್ನು ಅರ್ಥ ಮಾಡ್ಕೊಂಡಿದ್ರು ಅಂದರೆ ನಾವು ಪ್ರತಿಯೊಂದು ಕಾರ್ಯಕ್ರಮದ ಮೂಲಕ ನೋಡ್ಬೋದು. ಹಳ್ಳಿಗಳ ಅಭಿವೃದ್ಧಿ ಆದರೆ ದಿಲ್ಲಿಯ ಅಭಿವೃದ್ಧಿ ಅಂತ ಹೇಳಿ ಬಾಪೂಜಿಯವರು ಕನಸು ಕಂಡಿದ್ರು. ಬಹುಶಃ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ನಮ್ಮ ಗ್ರಾಮ ಗ್ರಾಮಗಳನ್ನ, ಹಳ್ಳಿ ಹಳ್ಳಿಗಳನ್ನ ಸರ್ವಾಂಗೀಣ ಅಭಿವೃದ್ಧಿ ಮಾಡಿದ್ದಕ್ಕೆ ಇವತ್ತು ಇಡೀ ದೇಶಕ್ಕೆ ಮಾದರಿಯಾಗುವಂಥ ಒಂದು ವ್ಯವಸ್ಥೆಯನ್ನು ಪೂಜ್ಯರು ಮಾಡಿಕೊಟ್ಟಿದ್ದಾರೆ. ನಾನು ಸಮಯ ಇಲ್ಲದೆ ಇರೋದ್ರಿಂದ ಯಾವುದನ್ನು ವಿವರಿಸಿ ಹೇಳಲಿಕ್ಕಾಗಲ್ಲ. ಯಾವುದೇ ವಿಷಯ ನೀವು ತೆಗೆದುಕೊಳ್ಳಿ, ಯುವಜನತೆಯ ಸಬಲೀಕರಣವನ್ನು ಬಾಪೂಜಿಯವರು ಕನಸು ಕಂಡ್ರು. ಪೂಜ್ಯರು ಇವತ್ತು ಲಕ್ಷಾಂತರ ಯುವಜನತೆಗೆ ಸ್ವಉದ್ಯೋಗ ನಿರ್ಮಿಸಿಕೊಟ್ಟಿದ್ದಾರೆ. ಒಂದು ರೂಟ್ ಸೆಟ್ನ ಒಂದು ಕಲ್ಪನೆಯ ಮೂಲಕ ಉಜಿರೆಯಲ್ಲಿ ಪೂಜ್ಯರು ರೂಟ್ ಸೆಟ್ಟನ್ನು ಪ್ರಾರಂಭ ಮಾಡಿದರು, ನಂತರ ರಾಜ್ಯಾದ್ಯಂತ ಪ್ರಾರಂಭ ಮಾಡಿದರು, ನಂತರ ಕೇಂದ್ರ ಸರ್ಕಾರವೇ ಪೂಜ್ಯರ ಮಾದರಿಯನ್ನು ಸರ್ಕಾರದ ಮೂಲಕ ಇಡೀ ದೇಶಾದ್ಯಂತ ಅದನ್ನು ಅಳವಡಿಸ್ಕೊಂಡು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಪೂಜ್ಯರಾಗಿದ್ದಾರೆ. ಆ ಒಂದು ಪರಿಕಲ್ಪನೆಯ ಮೂಲಕ ಯುವಕರಿಗೆ ಸ್ವಉದ್ಯೋಗ ತರಬೇತಿಯನ್ನು ಕೊಟ್ಟು, ರೆಸಿಡೆನ್ಷಿಯಲ್ ಟ್ರೈನಿಂಗನ್ನು ಕೊಟ್ಟು, ಸ್ಕಿಲ್ ಡೆವಲಪ್ಮೆಂಟ್, ಕೆಪಾಸಿಟಿ ಡೆವಲಪ್ಮೆಂಟ್ನ ಟ್ರೈನಿಂಗನ್ನು ಕೊಟ್ಟು, ಬ್ಯಾಂಕುಗಳಿಗೆ ಅವ್ರನ್ನ ಜೋಡಣೆ ಮಾಡಿ, ಬ್ಯಾಂಕುಗಳೇ ಅದರ ಒಂದು ಉಸ್ತುವಾರಿ ನೋಡ್ಕೊಳ್ಳೋ ಹಾಗೆ ಮಾಡಿ ಅವರಿಗೆ ಆರ್ಥಿಕ ಸೌಲಭ್ಯವನ್ನು ದೊರಕಿಸಿಕೊಂಡು ಯಶಸ್ವಿ ಉದ್ದಿಮೆದಾರನನ್ನಾಗಿ ಮಾಡ್ತಕ್ಕಂಥ ಪೂಜ್ಯರ ಒಂದು ಪ್ರಯೋಗ ಇವತ್ತು ದೇಶದಲ್ಲಿ ಬಹಳ ಯಶಸ್ಸಾಗಿ 43 ಲಕ್ಷ ಯುವಕರು ಇವತ್ತು ಸ್ವಉದ್ಯೋಗಿಗಳಾಗಿದ್ದಾರೆ. 43 ಲಕ್ಷ ಯುವಕರು, ಅವರು 3-4 ಜನರಿಗೆ ಉದ್ಯೋಗ ಕೊಟ್ಟು ಇವತ್ತು ಇಡೀ ನಮ್ಮ ದೇಶದಲ್ಲಿ ಒಂದು 2.5 ಕೋಟಿ ಉದ್ಯೋಗವನ್ನು ಪೂಜ್ಯರು ಸೃಷ್ಟಿ ಮಾಡಿದ್ದಾರೆ. ಮಹಿಳಾ ಸಬಲೀಕರಣದ ಬಗ್ಗೆ ದೊಡ್ಡ ಕನಸನ್ನು ಹೊತ್ತಿದ್ದವರು ಗಾಂಧೀಜಿಯವರು. ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘದ ಚಳುವಳಿ ಮೂಲಕ ಎಂಥ ದೊಡ್ಡ ಮಹಿಳಾ ಸಬಲೀಕರಣ ಆಗಿದೆ ಅನ್ನೋದು ನಾನು ನಿಮ್ಗೆ ಹೇಳಬೇಕಾಗಿಲ್ಲ. ಯಾವುದೇ ವಿಚಾರ ತೆಗೆದುಕೊಳ್ಳಿ, ನಾವು ಬರುವಾಗ ಭಜನೆಗಳಾಗ್ತಾ ಇತ್ತು, ಭಜನೆಯನ್ನು ಬಹಳ ಇಷ್ಟಪಡ್ತಾ ಇದ್ರು ಗಾಂಧೀಜಿಯವರು. ಇವತ್ತು ನಮ್ಮ dakshinaKannada ಉಡುಪಿಯಲ್ಲಿ ಭಜನಾ ಸಂಸ್ಕೃತಿ ಈ ರೀತಿ ವೈಭವ ಆಗಿದೆ ಅಂದರೆ ಅದಕ್ಕೆ ಪೂಜ್ಯ ಕಾವಂದ್ರೆ ಕಾರಣ. ಭಜನಾ ಪರಿಷತ್ನ ಮೂಲಕ ಇವತ್ತು ಸುಮಾರು 5,000 ತಂಡಗಳು ಇವತ್ತು ಬಹಳ ಶ್ರೇಷ್ಠವಾದ ಭಜನಾ ಪರಂಪರೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಪೂಜ್ಯರು ಕಾರಣರಾಗಿದ್ದಾರೆ. ಆತ್ಮನಿರ್ಭರ್ ಭಾರತದ ಕನಸನ್ನು ಬಾಪೂಜಿಯವರು ಕಂಡ್ರು, ಪೂಜ್ಯರು ಅದನ್ನು ಸಾಕಾರಗೊಳಿಸಿದರು. ಇವತ್ತು ಆತ್ಮನಿರ್ಭರ್ ಭಾರತದ ಕಲ್ಪನೆಯಲ್ಲಿ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಇರ್ಬೋದು, ಆರ್ಸೆಟ್ನ ಮೂಲಕ ವಿಶೇಷವಾಗಿ ಸ್ವದೇಶಿಯ ಒಂದು ಚಳುವಳಿಗಳು ಕೂಡ ಆಗ್ತಾ ಇದೆ. ಶಿಕ್ಷಣದ ಕನಸನ್ನ ಬಾಪೂಜಿಯವರು ಹೊಂದಿದ್ರು. ಗ್ರಾಮ ಗ್ರಾಮಗಳಲ್ಲಿ ಶಿಕ್ಷಣದ ಕ್ರಾಂತಿಯನ್ನು ಪೂಜ್ಯರು ಮಾಡೋದಷ್ಟೇ ಅಲ್ಲ, ಹಳ್ಳಿಗಳ ಶಾಲೆಗಳು ಉಳಿಬೇಕು. ಯಾಕಂದ್ರೆ ಹಳ್ಳಿಗಳ ಶಾಲೆಗೆ ಬಡವರ ಮಕ್ಕಳು ಮಾತ್ರ ಹೋಗ್ತಾರೆ. ಹಾಗಾಗಿ ಇಡೀ ನಮ್ಮ ರಾಜ್ಯದಲ್ಲಿ ಯಾವ ಶಾಲೆಯಲ್ಲಿ ಒಂದು ಟೀಚರ್ ಇದ್ದಾರೋ ಅಲ್ಲಿಗೆ ಕ್ಷೇತ್ರದಿಂದ ಪೂಜ್ಯರು ಒಂದು ಟೀಚರ್ನ ನಿಯೋಜನೆ ಮಾಡ್ತಾ ಇದ್ದಾರೆ. ಈ ವರ್ಷ ನಾವು 1050 ಟೀಚರ್ನ ನೇಮಕ ಮಾಡಿದ್ದೇವೆ. ಬಹುಶಃ ಸರ್ಕಾರದ ನಂತರ ಅತಿ ಹೆಚ್ಚು ಟೀಚರ್ಸನ್ನು ನೇಮಕ ಮಾಡ್ತಕ್ಕಂಥದ್ದು ಪೂಜ್ಯರ ಗ್ರಾಮಾಭಿವೃದ್ಧಿ ಯೋಜನೆ. ಸುಮಾರು 75,000 ಬೆಂಚ್ ಡೆಸ್ಕ್ಗಳನ್ನ ಗ್ರಾಮೀಣ ಶಾಲೆಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತೊಂದು ಅನುದಾನವನ್ನು ಪೂಜ್ಯರು ನಿಮ್ಮ ಮುಂದೆ ಸಾಂಕೇತಿಕವಾಗಿ ಕೊಟ್ಟಿದ್ರು. ಈ ರೀತಿ 6,500 ಗ್ರಾಮೀಣ ಶಾಲೆಗಳಿಗೆ ಪೂಜ್ಯರು ಅನುದಾನ ಕೊಟ್ಟು ಕಟ್ಟಡ ರಚನೆ ಕಾರಣರಾಗಿದ್ದಾರೆ. 1,000 ಅಂಗನವಾಡಿ ಕಟ್ಟಡಗಳ ರಚನೆಯಾಗಿದೆ. ಕ್ಷೀರಕ್ರಾಂತಿಯ ಕನಸನ್ನು ಕೂಡ ಬಾಪೂಜಿಯವರು ಕಂಡಿದ್ರು. ಎಂಥ ಅದ್ಭುತ ನೋಡಿ. ಇವತ್ತು 4,800 ಹಾಲು ಒಕ್ಕೂಟಗಳ ಕಟ್ಟಡ ರಚನೆಗೆ ಪೂಜ್ಯರು ಕಾರಣೀಭೂತರಾಗಿದ್ದಾರೆ. ಮೊನ್ನೆ ನಮ್ಮ ಬೀದರ್ನ ಒಂದು ನಿರ್ದೇಶಕರು ಬಂದು ಪೂಜ್ಯರಿಗೆ ಒಂದು ರಿಪೋರ್ಟನ್ನು ಕೊಟ್ಟರು. ಬಹಳ ಅದ್ಭುತವಾದ ವಿಷಯ ಇದು. ಪೂಜ್ಯರು ರಾಜ್ಯಸಭಾದ ಹಿರಿಯ ಸದಸ್ಯರಾಗಿ ಪ್ರಧಾನಮಂತ್ರಿಗಳಿಂದ ರಾಷ್ಟ್ರಪತಿಗಳಿಂದ ಆಯ್ಕೆಯಾಗಿ ಪೂಜ್ಯರ ಒಂದು ಮಾರ್ಗದರ್ಶನ ನಮಗೆ ಬೇಕಂತ ಹೇಳಿ ದೇಶಕ್ಕೆ ಪೂಜ್ಯರ ಆಶಯಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಪೂಜ್ಯರು ಮಾರ್ಗದರ್ಶಕರಿಗೆ ಅನೇಕ ವಿಷಯಗಳನ್ನು ಆ ಒಂದು ಸಂಸತ್ನಲ್ಲಿ ನೀಡ್ತಾ ಇದ್ದಾರೆ. ಅಲ್ಲಿ MP LAD fund ಅಂತಿದೆ, ಅದಕ್ಕೆ ಪ್ರತಿ ವರ್ಷ 5 ಕೋಟಿ ರೂಪಾಯಿ ಬರುತ್ತೆ. ಧರ್ಮಸ್ಥಳ ಕ್ಷೇತ್ರವೇ ದಾನದ ಕ್ಷೇತ್ರ, ಅದರ ಬಗ್ಗೆ ನಿಮ್ಗೆ ಹೇಳಬೇಕಾಗಿಲ್ಲ. ಆದರೆ ಇವತ್ತು ಎಷ್ಟು ಶ್ರೇಷ್ಠ ವಿನಿಯೋಗ, ಸದ್ವಿನಿಯೋಗ ಅನ್ನೋದಕ್ಕೆ ಎಷ್ಟು ಅರ್ಥಪೂರ್ಣವಾಗಿದೆ ಅಂದರೆ, ಆ MP LAD ಫಂಡ್ಗಳನ್ನು ಸಾಧಾರಣ ಅನೇಕ ಕಾರ್ಯಕ್ರಮಗಳಿಗೆ ಬಳಕೆ ಮಾಡ್ತಾರೆ. ಆದರೆ ಇಡೀ ಸಂಸತ್ತಿಗೆ ಮಾದರಿ ಆಗುವಾಗೆ ಪೂಜ್ಯರು ಆ ಒಂದು MP LAD ಫಂಡನ್ನು ಬಳಕೆ ಮಾಡಿದರು. ಅದು ಎಲ್ಲಿಗಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕರ್ನಾಟಕ ರಾಜ್ಯದ ತುತ್ತ ತುದಿಯ ಜಿಲ್ಲೆ ಬೀದರ್ ಜಿಲ್ಲೆಗೆ ಸುಮಾರು 850 ಕಿಲೋಮೀಟರ್ ಆಗುತ್ತೆ ಧರ್ಮಸ್ಥಳದಿಂದ.
ಅಲ್ಲಿಗೆ ಬಳಕೆ ಮಾಡಿದರು. ಆ ಕಾರ್ಯಕ್ರಮದ ಹೆಸರೇನೆಂದರೆ ಬೀದರ್ನ ಕ್ಷೀರಕ್ರಾಂತಿ. ನಮಗೆಲ್ಲ ಆಶ್ಚರ್ಯ ಆಗುತ್ತೆ, ಗುಲ್ಬರ್ಗ ಬೀದರಲ್ಲಿ ನೀರನ್ನು ಕೊಡೋದೇ ಕಷ್ಟ, ಅಲ್ಲಿ ಹಾಲಿನ ನದಿಯನ್ನು ಹರಿಸುವಂಥ ಸವಾಲನ್ನು ಪೂಜ್ಯರು ಸ್ವೀಕರಿಸಿದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ಪೂಜ್ಯರು ಕಾರ್ಯಕ್ರಮ ಮಾಡುವಾಗ 18,000 ಲೀಟರ್ ಪ್ರತಿದಿನದ ಹಾಲಿನ ಉತ್ಪಾದನೆ. ಆ ಜಿಲ್ಲೆಗೆ ಬಹಳಷ್ಟು ಹಾಲಿನ ಕೊರತೆ ಇತ್ತು, ಮಕ್ಕಳಿಗೆ ಸರಿಯಾದ ಪೌಷ್ಟಿಕಾಂಶ ಇರಲಿಲ್ಲ, ಬೇರೆ ಕಡೆಯಿಂದ ಹಾಲನ್ನು ತರಿಸ್ಕೊಳ್ಬೇಕಿತ್ತು. ಪೂಜ್ಯರು ಯಾವಾಗ ಈ MP ಲಾಡ್ನ ಮೂಲಕ ಒಂದು ಬೀದರ್ನ ಕ್ಷೀರಕ್ರಾಂತಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು, 18,000 ಇದ್ದ ಪ್ರತಿದಿನದ ಹಾಲು ಉತ್ಪಾದನೆ ಒಂದೇ ವರ್ಷದೊಳಗೆ 52,000 ಲೀಟರ್ಗೆ ಏರಿತು. ಇಡೀ ಜಿಲ್ಲೆಗೆ ಎಷ್ಟು ಹಾಲು ಬೇಕು ಸಮೃದ್ಧವಾಗಿ ಆ ಜಿಲ್ಲೆಗೆ ದೊರಕಿತು. ಈ ವರ್ಷ ನಮಗೆ ರಿಪೋರ್ಟ್ ಬಂದಿದೆ, 1,15,000 ಲೀಟರ್ಗೆ ಏರಿದೆ. ಜಿಲ್ಲೆಗೆ ಸಾಕಾಗಿದೆ, ಜಿಲ್ಲೆಯಿಂದ ಹೊರ ರಾಜ್ಯಕ್ಕೆ ಮಹಾರಾಷ್ಟ್ರಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ನೋಡಿ ಎಂಥ ಆಶ್ಚರ್ಯ ಅಂದರೆ, ಕೇವಲ ವರ್ಷಕ್ಕೊಂದು 5 ಕೋಟಿ ರೂಪಾಯಿ ಕೊಡ್ತಕ್ಕಂಥದ್ದನ್ನ ಎಂಥ ಪರಿಣಾಮಕಾರಿಯಾಗಿ ಅದನ್ನು ಬಳಕೆ ಮಾಡಿ ಒಂದು ಜಿಲ್ಲೆಗೆ ಶಾಶ್ವತವಾದ ಒಂದು ದಾರಿಯನ್ನು ದೊರಕಿಸಿಕೊಟ್ಟಕ್ಕಂಥದ್ದು. ಹಾಗಾಗಿ ಇವತ್ತು ನಾವು ಯಾವುದೇ ಪೂಜ್ಯರ ಕಾರ್ಯಕ್ರಮವನ್ನು ನಾವು ಗಮನಿಸಿದರೆ ಅದು ಮಾದರಿ ಆಗ್ತಕ್ಕಂತಹ ಕಾರ್ಯಕ್ರಮಗಳು. ರಾಜ್ಯ ಸರ್ಕಾರಗಳು ಕೆಲವು ಕಾರ್ಯಕ್ರಮನ ಸ್ವೀಕರಿಸಿದ್ದಾರೆ, ಕೇಂದ್ರ ಸರ್ಕಾರಗಳು ಕೆಲವು ಕಾರ್ಯಕ್ರಮಗಳನ್ನ ಸ್ವೀಕರಿಸಿದ್ದಾರೆ. ವಿತ್ತ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಜಿ ಅವರು ಹಿಂದಿನ ಸರಿ ಧರ್ಮಸ್ಥಳಕ್ಕೆ ಬಂದಾಗ ನಮ್ಮ ಸ್ವಸಹಾಯ ಸಂಘದ ಸದಸ್ಯರಿಗೆ ಬಹಳ ದೊಡ್ಡದ ಲಾಭಾಂಶದ ವಿತರಣೆ ಮಾಡುವಾಗ ಅವರೊಂದು ಹೇಳಿದರು, ಪೂಜ್ಯರ ಕಾರ್ಯಕ್ರಮವನ್ನು ನೇರವಾಗಿ ನಾವು ಕೇಂದ್ರ ಸರ್ಕಾರದ ಅಥವಾ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳಾಗಿ ನೇರವಾಗಿ ಅನುಷ್ಠಾನನೇ ಮಾಡ್ಬೋದು ಅಂತೇಳಿ. ಯಾಕಂದರೆ ಸರ್ಕಾರದ ಯಾವುದೇ ಕಾರ್ಯಕ್ರಮ ಅನುಷ್ಠಾನ ಮಾಡಬೇಕಂದ್ರೆ ಅದಕ್ಕೆ ಅನೇಕ ಕಮಿಟಿಗಳಿದೆ, ಅದನ್ನು ಕಮಿಟಿಗಳು ಅಧ್ಯಯನ ಮಾಡಿ ಕೆಲವೊಂದು ಪ್ರಯೋಗಗಳನ್ನ ಮಾಡಿ ನಂತರ ಅನುಷ್ಠಾನ ಮಾಡಬೇಕು. ಆದರೆ ಅವ್ರು ಹೇಳಿದರು, ಪೂಜ್ಯರ ಕಾರ್ಯಕ್ರಮಗಳನ್ನ ನೇರವಾಗಿ ಸರ್ಕಾರದ ಕಾರ್ಯಕ್ರಮವಾಗಿ ಅನುಷ್ಠಾನ ಮಾಡ್ಬೋದು, ಯಾಕಂದ್ರೆ ಇದೇ ದೊಡ್ಡ ಪ್ರಯೋಗಶಾಲೆ ಅಂತ ಹೇಳಿ. ಆ ದೃಷ್ಟಿಕೋನದಲ್ಲಿ ಇವತ್ತು ಒಂದು ಬಹಳ ದೊಡ್ಡ ಒಂದು ಪ್ರಯೋಗಶಾಲೆಯು ಕೂಡ ಶ್ರೀ ಕ್ಷೇತ್ರದಿಂದ ಆಗಿದೆ. ಹಾಗೆ ನಮ್ಮ ಬೆಳ್ತಂಗಡಿಯಲ್ಲೂ ಕೂಡ ಪೂಜ್ಯರು ಈ ಸರಿ 100 ಸ್ಮಾರ್ಟ್ ಕ್ಲಾಸ್ಗಳನ್ನು ಶುರು ಮಾಡಿದ್ದಾರೆ. 100 ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ನಾಗೆ ಬೇಕಾಗ್ತಕ್ಕಂಥ ಡಿಜಿಟಲ್ ಸೌಲಭ್ಯಗಳನ್ನ MP LAD ಫಂಡಿಂದ ಕೊಟ್ಟಿದ್ರು. ಇವತ್ತು ಗ್ರಾಮೀಣ ಶಾಲೆಯಲ್ಲೂ ಕೂಡ ಅತ್ಯಾಧುನಿಕ ಶಿಕ್ಷಣವನ್ನು ಪಡೆಯುವಾಗೆ ಮಾಡಿದ್ದಾರೆ. ಎಲ್ಲದರಲ್ಲೂ ಒಂದು ಮಾದರಿ ಆಗ್ತಕ್ಕಂತಹ ವಿಚಾರವನ್ನ ಪೂಜ್ಯರ ಆಶಯಗಳು. ಯಾಕಂದ್ರೆ ಅವತ್ತು ಬಾಪೂಜಿಯವರಿಗೆ ಆ ಕನಸುಗಳನ್ನ ಸಾಕಾರಗೊಳಿಸ್ತಕ್ಕಂತಹ ಪ್ರಯತ್ನಗಳನ್ನು ಪೂರ್ಣವಾಗಿ ಮಾಡಿದ್ರು. ಅವಕಾಶಗಳು ಬೇರೆ ಬೇರೆ ಕಾರಣದಿಂದ ಅದು ಸಾಕಾರ ಆಗಿಲ್ಲ. ನಮ್ಮೆಲ್ಲರ ಸುಯೋಗ ಬಹುಶಃ ರಾಷ್ಟ್ರಪಿತರ ಕನಸನ್ನ ಧರ್ಮಾಧಿಕಾರಿಗಳಿಂದ ನನಸಾಗೋದನ್ನು ನಾವು ನೋಡೋದಲ್ಲದೆ ಅದರ ಪಾಲುದಾರ ಬಂಧುಗಳಾಗಿ ನಾವು ಅದನ್ನು ಅನುಭವಿಸ್ತು ಕೂಡ ನಮ್ಮ ಸುಯೋಗ.
ಇವತ್ತು ನಾವು ಜನಜಾಗೃತಿಯ ಬಗ್ಗೆ ದೊಡ್ಡ ಕಾರ್ಯಕ್ರಮವನ್ನು, ಗಾಂಧಿ ಸ್ಮೃತಿ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ. ಯಾಕಂದರೆ ಇದನ್ನು ನಿಮ್ಗೆ ಹೇಳಬೇಕಾಗಿಲ್ಲ, 1920ರಲ್ಲೇ ಮದ್ಯ ವಿರೋಧಿ ಚಳುವಳಿಯನ್ನು ಬಾಪೂಜಿಯವರು ಮಾಡಿದರು. ಅವರು ಸ್ವತಂತ್ರ ಹೋರಾಟದ ಪ್ರಮುಖ ಆಯಾಮವಾಗಿ ಮದ್ಯ ವಿರೋಧ ಚಳುವಳಿಯನ್ನು ಪ್ರಾರಂಭ ಮಾಡಿದರು. ಇವತ್ತು ಇಡೀ ದೇಶದಲ್ಲೇ ದುಶ್ಚಟ ಮುಕ್ತ ಸಮಾಜದ ನಿರ್ಮಾಣಕ್ಕೆ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಯಾವ ರಾಜ್ಯದ ಸಂಸ್ಥೆಗಳು ಕೂಡ ಹಾಕ್ಕೊಂಡಿಲ್ಲ. ಇಲ್ಲಿಯವರೆಗೆ 1995 ಶಿಬಿರಗಳನ್ನು ನಮ್ಮ ವಿವೇಕ್ ಪಾಯ್ಸರವರ ನೇತೃತ್ವದಲ್ಲಿ ಜನಜಾಗೃತಿ ವೇದಿಕೆಯಲ್ಲಿ ಬಹಳ ಯಶಸ್ವಿಯಾಗಿ ರಾಜ್ಯಾದ್ಯಂತ ಅದನ್ನು ಆಯೋಜನೆ ಮಾಡಿ ಸುಮಾರು 1,34,000 ಕುಟುಂಬಗಳು ಬೆಳಕು ಕಾಣ್ತಾ ಇದೆ. ಇವತ್ತು ಅನಿಸಿಕೆಗಳನ್ನ ಹೇಳಿದರು. ನಾವು ಶಿಬಿರಕ್ಕೆ ಹೋದಾಗ ಒಂದೊಂದು ಯಶೋಗಾಥೆಗಳನ್ನ ಕೇಳಿದರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಇವತ್ತು 1,33,000 ಯಶೋಗಾಥೆಗಳಿದೆ. ಅಷ್ಟೂ ಜನರು ಕರಾಳ ಬದುಕನ್ನು ನೋಡಿ ಇವತ್ತು ಅತ್ಯಂತ ಸಂತೋಷ ಜೀವನವನ್ನು ಮಾಡ್ತಾ ಇದ್ದಾರೆ. ನಮ್ಮ ನವಜೀವನದ ಸಮಿತಿಯ ಸದಸ್ಯರು ಇಲ್ಲಿದ್ದಾರೆ. ನಿಮಗೆಲ್ಲರಿಗೂ ಅಭಿನಂದನೆಗಳು. ಅವತ್ತು ಬಹುಶಃ ಬಾಪೂಜಿಯವರು ಕಂಡ ಕನಸು ಇವತ್ತು ದುಶ್ಚಟ ಮುಕ್ತ ಸಮಾಜದ ನಿರ್ಮಾಣದ ಮೂಲಕ ಪೂಜ್ಯರು ಸಾಕಾರಗೊಳಿಸ್ತಾ ಇದ್ದಾರೆ. ಇವತ್ತಿನ ಕಾರ್ಯಕ್ರಮ ಖಂಡಿತವಾಗಿ ಬಾಪೂಜಿಯವರ ಒಂದು ಆತ್ಮಕ್ಕೆ ಒಂದು ಒಳ್ಳೆಯ ದಿವ್ಯ ಶಾಂತಿಯನ್ನು ಕೊಡುತ್ತೆ. ಪೂಜ್ಯರಿಗಿಂತ ಶ್ರೇಷ್ಠವಾದ ವ್ಯಕ್ತಿ ಬಾಪೂಜಿಯವರ ಆತ್ಮಕ್ಕೆ ಶಾಂತಿ ಕೋರ್ತಕ್ಕಂಥ ವ್ಯಕ್ತಿ ಇಲ್ಲ. ನೇರವಾಗಿ ಅವರಿಗೆ ತಲುಪಿದೆ. ನಾವೆಲ್ಲರೂ ಇದಕ್ಕೆ ಸಾಕ್ಷೀಭೂತರಾಗಿದ್ದೇವೆ. ಸಮಯ ಅಭಾವ ಇರೋದ್ರಿಂದ ನಾನು ಇಷ್ಟಕ್ಕೆ ಈ ಆಶಯ ಭಾಷಣ ನಿಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿದ, ಸಹಕಾರ ನೀಡಿದ ಎಲ್ರಿಗೂ, ನಿನ್ನೆ ಬಹಳಷ್ಟು ಮಳೆ ಬಂದಿತ್ತು, ನಮ್ಮ ಪದ್ಮನಾಭ ಶೆಟ್ಟರು ಹೇಳ್ತಾ ಇದ್ರು. ವಿಶೇಷ ಅಂದರೆ ಬೆಳಗ್ಗೆ ಸ್ವಲ್ಪನೂ ಮಳೆ ಬರಲಿಲ್ಲ, ನಮ್ಮಲ್ಲಿ ಮಳೆ ಬರ್ತಾ ಇತ್ತು. ಆ ಒಂದು ಎಲ್ಲ ಪ್ರಯತ್ನಗಳನ್ನ, ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ ಎಲ್ಲ ನಮ್ಮ ಸಂಘಟಕರಿಗೂ, ನಮ್ಮ ಯೋಜನೆಯ ಕಾರ್ಯಕರ್ತ ಮಿತ್ರರಿಗೂ ವಂದಿಸ್ತಾ, ನಮ್ಮ ಜನಜಾಗೃತಿ ವೇದಿಕೆಯ ಕಾರ್ಯಕ್ರಮದ ಎಲ್ಲ ಯಶಸ್ಸು ಪದಾಧಿಕಾರಿಗಳಿಂದ. ನಾವು ಯೋಜನೆ ಎಲ್ಲ ಕಾರ್ಯಕ್ರಮವನ್ನು ಯೋಜನೆ ಕಾರ್ಯಕರ್ತರಿಂದ ಮಾಡ್ತಕ್ಕಂಥದ್ದು. ಆದರೆ ಜನಜಾಗೃತಿ ಕಾರ್ಯಕ್ರಮವನ್ನು ಪೂಜ್ಯರು ಯಾವಾಗಲೂ ಹೇಳ್ತಾರೆ, ಅದು ಜನರಿಂದ ಆಗಬೇಕು ಅಂತೇಳಿ. ಎಲ್ಲ ನಮ್ಮ ಸಜ್ಜನ ಮಿತ್ರರು ಪದಾಧಿಕಾರಿಗಳಾಗಿದ್ದಾರೆ. ಇವತ್ತು ನಮ್ಮ ರಾಜ್ಯದ, ಜಿಲ್ಲೆಯ, ತಾಲೂಕಿನ ಯಾವುದೇ ನಮ್ಮ ಜನಜಾಗೃತಿ ವೇದಿಕೆಯ ಪದಾಧಿಕಾರಿಗಳನ್ನ ನೋಡಿದರೆ ಅವರು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರು, ಪೂಜ್ಯರ ಕಾರ್ಯಕ್ರಮಗಳ ಬಹಳ ಗೌರವ ಇರ್ತಕ್ಕಂಥವ್ರು, ಅಂಥವ್ರು ನಮ್ಮ ಪದಾಧಿಕಾರಿಗಳಾಗಿದ್ದರೆ ಅವರಿಂದಾಗಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ. ಎಲ್ಲ ಪದಾಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ನಿಮ್ಮ ಪರಿಶ್ರಮ ಹಾಗೂ ಸೇವೆಗೆ. ಹಾಗೆ ನಾಡಿದ್ದು ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಇದೆ, ಅದನ್ನು ಪೂಜ್ಯರು ತಿಳಿಸ್ಲಿಕ್ಕಿದ್ದಾರೆ. ಇನ್ನೊಮ್ಮೆ ಎಲ್ರಿಗೂ ಧನ್ಯವಾದ ಅಂತ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.